ಅಕ್ರಮ ಮದ್ಯ ಮಾರಾಟ ನಿಲ್ಲಿಸುವಂತೆ ಆಗ್ರಹಿಸಿ ಜನಪರ ಸಂಘಟನೆಗಳ ಬೆಂಬಲದೊಂದಿಗೆ ಚನ್ನಗಿರಿ ಅಬಕಾರಿ ಕಚೇರಿ ಮುಂದೆ ನಡೆಯುತ್ತಿರುವ ಹದಿಮೂರನೇ ದಿನದ ಅನಿರ್ದಿಷ್ಟವಧಿ ಧರಣಿ ಸತ್ಯಾಗ್ರಹಕ್ಕೆ ಇನ್ಸೈಟ್ ಸಂಸ್ಥೆ ಸಂಸ್ಥಾಪಕರಾದ ಜಿ ಬಿ ವಿನಯ್ ಕುಮಾರ್ ರವರು ಹಾಗೂ ಚನ್ನಗಿರಿ ತಾಲ್ಲೂಕಿನ ಅಂಗನವಾಡಿ ಶಿಕ್ಷಕಿಯರು ಹಾಗೂ ಸಹಾಯಕಿಯರು ಬೆಂಬಲ ನೀಡಿದರು.
ಬಲಿಯಾಗುತ್ತಿರುವವರ ಜೀವ ಉಳಿಸಿ, ಜೀವ ಉಳಿಸಿ.
ಜೈ ಭೀಮ್. ಅಕ್ರಮ ಮದ್ಯ ಮಾರಾಟ ನಿಲ್ಲಿಸುವಂತೆ ಆಗ್ರಹಿಸಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಹದಿಮೂರನೇ ದಿನ ಕಾಲಿಟ್ಟಿದ್ದೀರಿ. ಹದಿಮೂರನೇ ದಿನ ಕಾಲಿಟ್ಟರು ಒಂದು ಇಲಾಖೆಯಿಂದ ಎಷ್ಟು ಸ್ಪಂದಿಸಿದಾರೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ನಿನ್ನೆ ಸರ್ ಮಾತಾಡಿದ್ದನ್ನು ನಾನು ಕ್ರಾಂತಿ ಮತ್ತು ಗ್ರೂಪಲ್ಲಿ ನೋಡಿದೆ. ಇವರು ರಂಗನಾಥ್ ಮಾತಾಡಿದ್ದಾರೆ, ಖುಷಿ ಆಯಿತು. ಯಾಕಂತ ನೀವು ಇಷ್ಟು ಮಾಡಿದ್ವಿ ಅಷ್ಟು ಮಾಡಿದ್ವಿ ಅಂತಲ್ಲ, ನಿಮ್ಮ ಇಶ್ಯೂ ಏನೈತೆ ಅಂತ ನಮಗೆ ಕೊಡ್ರಿ, ನಾವು ಅದನ್ನು ಪರಿಶೀಲನೆ ಮಾಡಿ ಇದು ಮಾಡ್ತೀವಿ ಅಂತ. ಹಳ್ಳಿ ಒಳಗೆ ಅಲ್ಲಲ್ಲೇ ನಾವು ಎಲ್ಲೂ ಸಂಘಟನೆಗಳು ಇರ್ತಾವಲ್ಲ, ಅಲ್ಲಲ್ಲಿ ಐದೈದು ಜನನ ಹಳ್ಳಿಯಲ್ಲೇ ಕೂರಿಸಿ ಟೌನಲ್ಲಿ ಒಂದು ಜನ ಕೂತ್ರೆ ಅಂದ್ರೆ ಪ್ರತಿ ತಾಲೂಕು, ಇಡೀ ತಾಲೂಕಲ್ಲಿ ಮಾಡಿದ್ವಿ ಅಂದ್ರೆ ಪ್ರತಿ ತಾಲೂಕಿಗೆ ಮಾದರಿ ಆಗಬೇಕು. ಈಗ ಹಳ್ಳಿಯಲ್ಲೆಲ್ಲ ನಾವು ಇಲ್ಲಿ ಬಂದು ಕುತ್ಕೊಂಡ್ವಿ ಅಂದ್ರೆ ಅದು ಆಗಲ್ಲ. ನೀವು ಅಲ್ಲಿ ಮಾಡ್ತಾ ಇದ್ದೀರಿ ಅಂದ್ರೆ ಅಲ್ಲೇ ಮದ್ಯಪ ಮಾರಾಟ, ಈ ಅಬಕಾರಿ ಇಲಾಖೆನೇ ಬೇಡ, ಇಲ್ಲಿ ಇರಲಿ ತಾಲೂಕು ಮಟ್ಟದಲ್ಲಿ. ಹಳ್ಳಿ ಒಳಗೆ ಐದು ಜನ ಮೆಂಬರ್ಸು, ಅಲ್ಲಿರೋಂಥ ಟೀಚರ್ಸು, ಆಶಾ ಕಾರ್ಯಕರ್ತೆ ಆಗಿರ್ಬೋದು, ತಾಯಂದ್ರುಗಳಾಗಿರ್ಬೋದು, ಕೂತ್ಕೊಂಡ್ರಿ ಅಂದ್ರೆ ಈ ಕಾರ್ಯಕ್ರಮ ಸಕ್ಸಸ್ ಆಗುತ್ತೆ ಅಂತ ಪ್ರತಿಜ್ಞೆ ಮಾಡಿ ಹೇಳ್ತಾ ಇದ್ದೀನಿ. ಯಾಕೊತ್ತಾ ನಾವು ಇಲಾಖೆ ಮುಂದೆ ಬಂದ್ಬಿಟ್ಟು ಪಾಪ ಅವ್ರೇನ್ ಮಾಡ್ತಾರೆ, ಅವ್ರ ಇಲಾಖೆಯಿಂದ ಕಳಿಸ್ತಾರೆ, ಅವ್ರು ಅಲ್ಲಿ ಮಾರ್ಕಂತಾರೆ. ಅಲ್ಲಿ ಈ ದೊಡ್ಡ ದೊಡ್ಡ ಅಂಗಡಿಯವ್ರು ಕುತ್ಕೊಂಡು ಡಿಸ್ಟ್ರಿಬ್ಯೂಟ್ ಮಾಡ್ತಾರಲ್ಲ, ಅವ್ರಿಗೆ ಇಂಪಾರ್ಟೆಂಟ್. ಯಾಕೊತ್ತಾ ಈ ಒಂದು ಕೈ ಒಂದು ಚಪ್ಪಳೆ, ಈಗ ನಮ್ದು ಐದು ಬೆರಳಿದೆ, ಒಂದ್ ಬೆರಳು ಕೆಲಸ ಮಾಡೋದನ್ನ ನಾಲ್ಕು ಬೆರಳು ಏನೋ ಹೇಳುತ್ತೆ, ನೀನ್ ಮಾಡಿ ನೋಡು ಅಂತಾನೆ. ಅದಕ್ಕೆ ನಾವು ಮಾಡೋದನ್ನ ಅಲ್ಲಲ್ಲೇ ಮಾಡ್ಬೇಕು. ಟೌನ್ ಒಳಗೆ ನಾವ್ ಇಲ್ಲಿ ಆಫೀಸ್ ಹತ್ರ ಕುತ್ಕೊಂಡ್ರೆ ಏನೋ ಆಗಲ್ಲ. ನಾವೆಲ್ಲ ಸ್ಟ್ರೈಕ್ ಈಗ ತಾಲೂಕ್ ಮಟ್ಟದ ಮಾಡ್ತೀವಿ, ಜಿಲ್ಲಾ ಮಟ್ಟದ ಮಾಡ್ತೀವಿ. ಲಾಸ್ಟ್ ಅಲ್ಲಿ ಸಕ್ಸಸ್ ಆಗೋದು ನಮಗೆ ಬೆಂಗಳೂರು ವಿಧಾನಸೌಧಕ್ಕೆ ಹೋದಾಗ್ಲೇನೆ.
ಈ ಧರಣಿ ಸತ್ಯಾಗ್ರಹದಲ್ಲಿ ಅಹಿಂದ ಸಂಘಟನೆ ಅಧ್ಯಕ್ಷರಾದ ಎಸಿ ಚಂದ್ರು, ಸಾಮಾಜಿಕ ಹೋರಾಟಗಾರ ಬಸವಾಪುರ ರಂಗನಾಥ್, ಕುಬೇಂದ್ರ ಸ್ವಾಮಿ, ಡಿಎಸ್ಎಸ್ ಸಂಚಾಲಕರಾದ ಕೃಷ್ಣಪ್ಪ ನವಲೇಹಾಳ್, ಮಾದಿಗ ಸಮಾಜದ ಗೌರವ ಅಧ್ಯಕ್ಷರಾದ ಮಾಚನಾಯಕನಹಳ್ಳಿ ಮಂಜುನಾಥ್, ದಲಿತ ಸಂಘಟನೆ ಮುಖಂಡರಾದ ಚಿತ್ರಲಿಂಗಪ್ಪ, ಎರೇಹಳ್ಳಿ ಉಮಾಪತಿ, ದೀಪಕ್ ಕುಮಾರ್, ನೀತಿಗೆರೆ ಮಂಜಪ್ಪ, ಸಾಮಾಜಿಕ ಹೋರಾಟಗಾರ್ತಿ ಆಸಪ್ರಿಯಾರಿದ, ಹರೀಶ್, ದೇವಪ್ಪ ಇತರರು ಇದ್ದರು.
ಬಲಿಯಾಗುತ್ತಿರುವವರ ಜೀವನ ಉಳಿಸಿ, ಜೀವನ ಉಳಿಸಿ. ಕುಡಿತದಿಂದ ಹಾಳಾಗುತ್ತಿರುವ ಇರುವವರ ಜೀವನ ಉಳಿಸಿ, ಜೀವನ ಉಳಿಸಿ. ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಜಗಜ್ಯೋತಿ ಬಸವಣ್ಣನವರಿಗೆ, ಭಗವಾನ್ ಬುದ್ಧರವರಿಗೆ.
ಜೈ. ಜೈ. ಜೈ.